ಜಸ್ಟ್ ಒಂದು ಸ್ವೆಟ್ ಶರ್ಟ್ ಟೈಪ್ ಹಾಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ನಮ್ಮ ಡಿ ವಿ ಎನ್ ಕೊಟ್ಟಿದ್ದು. ಹೋಗ ಮಚ್ಚ, ಒಬ್ಬನೇ ಇರ್ತೀಯ, ಹುಷಾರು. ಡಾಕ್ಯುಮೆಂಟ್ರಿ ಶೂಟ್ ಮಾಡೋರು ಐದು ಸಾವಿರ ರೂಪಾಯಿ ಕೊಡಬೇಕು. ಗುಬಿಲ್ ಅಂತ ಇದೆ ಆಮೇಲೆ ತಲೆ. ಏನೋ ಮಚ್ಚ ಇದು?
ದಪ್ಪ ಇರೋರು ಇಲ್ಲೇ ತಗೊಳ್ಕೊಂಡ್ಬಿಡ್ತಾರೆ.
ಹೈ, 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 ಹೈ. ಹದಿಮೂರು ಸಾವಿರ ಪರ್ ನೈಟ್ ಡಾರ್ಲಿಂಗ್ಸ್ ಇಲ್ಲಿ ಪರ್ ರೂಮು. ಸುಮ್ಮನೆ ದುಡ್ಡು ಮಾಡ್ತಾ ಇರ್ಬೇಕಷ್ಟೇ. Good morning darlings. ಇವತ್ತು ಸಿಕ್ಸ್ತ್ ಜಾನು, ಅಂದರೆ ನಮ್ಮ ರೈಡ್ನ ಐದನೇ ದಿನ. ಇವತ್ತು ಹೊಟ್ಟಿದ್ದೀವಿ local sight seeing in Cherrapunji. ARWAH caves ಬರುತ್ತೆ ಫಸ್ಟು, ಅದಾದಮೇಲೆ ಒಂದು ಫಾಲ್ಸ್ ಇದೆ, ತೋರಿಸ್ತೀನಿ ಎಲ್ಲ. ಸೊ ಇವತ್ತು not carrying helmet. Helmet ಎತ್ಕೊಂಡೋದ್ರೆ ಏನು ಗೊತ್ತಾ ಪ್ರಾಬ್ಲಮ್ಮು, ಅಲ್ಲಿ ಇಡೋಕ್ಕೂ ಆಗಲ್ಲ. ಗಾಡಿ ಹತ್ರ ಇಟ್ಬಿಟ್ಟು ಹೋಗೋಣ ಅಂದರೆ ಯಾರೂ ಇರಲ್ಲ ಅಲ್ಲಿ. ಕ್ಯಾಮ್ರಾಸ್ ಎಲ್ಲ ಇದರಲ್ಲೇ ಇರುತ್ತೆ ಹೆಲ್ಮೆಟಲ್ಲಿ. So we can't carry that and trek. ಎಲ್ಲ ಸ್ಪಾಟ್ಗೂ ಟ್ರೆಕ್ ಮಾಡಬೇಕು ಒಂದು ಅರ್ಧ ಅರ್ಧ ಗಂಟೆ. ಸೊ ಅದು ಪ್ರಾಬ್ಲಮ್ ಇರೋದು. ಸೊ ಹಂಗೆ ಹೋಗ್ತಾ ಇದ್ದೀವಿ ಬರೀಗೈಯಲ್ಲಿ. Hopefully it doesn't get too cold. Just ಒಂದು ಸ್ವೆಟ್ ಶರ್ಟ್ ಟೈಪ್ ಹಾಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ನಮ್ಮ ಡಿ ವಿ ಎನ್ ಕೊಟ್ಟಿದ್ದು. I think if I am not wrong, Hosakote dum biryani ಮೀಟಪ್ಪಲ್ಲಿ ಒಬ್ಬರು ಸಿಕ್ಕಿದ್ರು, ಅವ್ರು ಕೊಟ್ಟಿರೋದು ಆ್ಯಕ್ಚುಲಿ. ಸೊ ಇವತ್ತು ನಮ್ಮ ಡಿ ವಿ ಎನ್ ಕೊಟ್ಟಿರೋ ಸ್ವೆಟ್ ಶರ್ಟ್ ಹಾಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಗಂಟೆ ಎರಡು ಗಂಟೆ ಆದಮೇಲೆ ತುಂಬ ಕೋಲ್ಡ್ ಆಗ್ಬಿಡುತ್ತೆ. ಇವಾಗ ಪರವಾಗಿಲ್ಲ, ಮಾರ್ನಿಂಗ್ ಒಂದು ಟೆನ್ ಓ ಕ್ಲಾಕ್ ಆಸ್ಪಾಸು ಒಂದು ಏಯ್ಟೀನ್ ಟು ಟ್ವೆಂಟಿ ಡಿಗ್ರೀಸ್ ಇದೆ. ಅದಾದಮೇಲೆ ಸ್ಲೋವಾಗಿ ಫಿಫ್ಟೀನು ಟೆನ್ನು ಏಯ್ಟು ಸೆವೆನ್ನು ಇಳಿದು ಬಿಡುತ್ತೆ ಟೂ ತ್ರೀ ಓ ಕ್ಲಾಕ್ ಆದಮೇಲೆ. ಸೊ ಬನ್ನಿ, let's go. ಸಕ್ಕತ್ತಾಗಿದೆ ಗುರು ಸ್ಟೇ ಎಲ್ಲ, ಪೀಸ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ಸೊ ಈ ಟ್ರಿಪ್ಪಲ್ಲಿ ಹೆಂಗೆ ಅಂದರೆ ಒಂದೊಂದು ಸ್ಟೇ ತುಂಬ ಚೆನ್ನಾಗಿ ಸಿಗುತ್ತೆ, ಈ ಥರ ಮೇಜರ್ ಟೌನ್ಸಲ್ಲಿ ಸಿಗುತ್ತೆ. ಒಂದೊಂದು ಕಡೆ ರಿಮೋಟ್ ಪ್ಲೇಸಸ್, ಇವಾಗ ವಾರಿಚೋರ ಎಲ್ಲ ಹೋಗಿದ್ರಲ್ಲ, ಅದೆಲ್ಲ ಆ್ಯಕ್ಚುಲಿ ಯಾರಿಗೂ ಗೊತ್ತೇ ಇಲ್ಲ ಸ್ಪಾಟಲ್ಲೆಲ್ಲ, ಇನ್ನೂ ಜಾಸ್ತಿ ಡೆವಲಪ್ ಆಗಿಲ್ಲ. ಸೊ ಅಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ. ಎಲ್ಲ ಕಡೆ ನಮಗೆ ಹೈಫೈ ಡೀಸೆಂಟ್ ಸ್ಟೇಗಳೇ ಬೇಕು ಅಂದರೆ ಸಿಗಲ್ಲ ಎಲ್ಲ ಕಡೆ. We have to adapt. Himalayan full ಗಬ್ಬೆದೋಗ್ಬಿಡೈತೆ ಗಾಡಿ. ಫಸ್ಟ್ ಗೇರಲ್ಲಿ ಐತಾ? Neutral and let's start it. Rara ತಂಬಿ. So ಇದೇ ARWAH ಕೇವು. ಮೋಹನ್ ತಂದಿದ್ದಾನೆ cash. Main gate, bus, light vehicle, two wheelers. ಇದೇ ARWAH cave entrance.
ಸೊ ನೋಡಿ, ಇಲ್ಲಿ ಮ್ಯಾಪ್ ಇದೆ, you are here. So ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಟೋಟಲ್ ನಮಗೆ ಫೈವ್ ಏಯ್ಟಿ ಸಿಕ್ಸ್ ಮೀಟರ್ಸ್ ಇದೆ, ಅರ್ಧ ಕಿಲೋಮೀಟ್ರು. ಅದರಲ್ಲಿ ಸ್ವಲ್ಪ ಟೆರೈನ್ ನೋಡಿ ಈ ಥರ ಇರುತ್ತೆ, ಹತ್ತೋದು ಇಳಿಯೋದೆಲ್ಲ. ಸೊ ನೋಡೋಣ, ತುಂಬ ಕಷ್ಟ ಆಗಂಗಿದ್ರೆ ನೀಗೆಲ್ಲ I don't want to damage my knees. ಹೋಗಿ ನೋಡೋಣ ಹೆಂಗಿದೆ ಅಂತ. ನೋಡಿ, ಇದೇ ದಾರಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಲ್ಯಾಂಡ್ಸ್ಕೇಪ್ ಮಾತ್ರ ನೆಕ್ಸ್ಟ್ ಲೆವೆಲ್ ಡಾರ್ಲಿಂಗ್ಸ್. ಇಲ್ಲಿ ನೋಡ್ರಪ್ಪ, ಸಕ್ಕತ್ತಾಗಿದೆ ವ್ಯಾಲಿ ವ್ಯೂ. ನೇಚರ್ ವಾಕ್ ಶುರು. ಸೊ ಇಲ್ಲಿ ಆ್ಯಕ್ಚುಲಿ ಏನು ಗೊತ್ತಾ, ಅಲ್ಲಿ ಎಂಟ್ರೆನ್ಸಲ್ಲಿ ಟಿಕೆಟ್ ತೊಗೊಳ್ಳೋವಾಗ ಹಾಕಿದ್ದಾರೆ ನೀಟಾಗೆ.
ಇಲ್ಲಿ ನೋಡು ಮಚ್ಚ.
ಇದು rugged rugged trail to cave, ಅದು ಪ್ಲೆಸೆಂಟ್ ವಾಕ್ ಅಂತೆ.
ಫಿಲಮ್ ಶೂಟ್ ಮಾಡಿದ್ರೆ ಎರಡು ದಾರಿ ಇದೆಯಾ ಇಲ್ಲಿಂದ? Rugged trail to cave, pleasant walk to cave. ಅದೇ ಇದು ಹತ್ತೋದು ಹತ್ತೋದು ಹತ್ಬೋದು, ಏನು ತೊಂದರೆ ಇಲ್ಲ. ಬಟ್ ನಾವು ಇಲ್ಲಿ ಇಳಿಯೋಕ್ಕಾಗಲ್ಲ. ನಾವು ಪ್ಲೆಸೆಂಟೇ ತೊಗೊಳೋಣ. ಏನೋ ಮಂತ್ಯ ಮಚ್ಚ ಮೋಹನ್, ನಾವಿಬ್ಬರು ಪ್ಲೆಸೆಂಟು.
ನಾವಿಬ್ಬರು ಪ್ಲೆಸೆಂಟ್ ಅಪ್ಪ, ರಗ್ಗೆಡ್.
ಇವನು ಫಿಟ್ನೆಸ್ ರೆಡ್ಡಿ ಹೋಗ್ತಾನೆ ಈ ಕಡೆ ಇಲ್ಲಿಂದ ಪಟ್ಟ ಹತ್ಕೊಂಡು. ಹೋಗೋ ಮಚ್ಚ, ಒಬ್ಬನೇ ಇರ್ತೀಯ, ಹುಷಾರು.
ಹ್ಮ್ ಡನ್. ಏನ್ ಬರುತ್ತಿಲ್ಲ, ಏನು ಬರಲ್ಲ.
ಇಲ್ಲಿ ಏನು ಬರೋಕ್ಕೆ ಏನೂ ಇಲ್ಲ, ಇಲ್ಲಿ ಚಳಿಗೆ ಚಳಿ ಬರುತ್ತೆ ಅಷ್ಟೇ ನಿನಗೆ. ಸೊ ಇಲ್ಲಿ ಎಂಟ್ರೆನ್ಸಲ್ಲಿ ಕ್ಲಿಯರಾಗಿ ಹಾಕ್ಬಿಟ್ಟಿದ್ದಾರೆ, ಫಿಲ್ಮ್ ಶೂಟ್ ಮಾಡೋರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು ಟಿಕೆಟ್ ಅಲ್ಲಿ ಎಂಟ್ರೆನ್ಸ್ ಕೌಂಟ್ರಲ್ಲಿ. ಡಾಕ್ಯುಮೆಂಟ್ರಿ ಶೂಟ್ ಮಾಡೋರು ಐದು ಸಾವಿರ ರೂಪಾಯಿ ಕೊಡಬೇಕು. ಸೊ ಅದೇ ನೋಡಿ, ಇವಾಗ ನೀವು ಪ್ರೊಫೆಷ್ನಲ್ ಡಿ ಎಸ್ ಎಲ್ ಆರ್ಗಳೆಲ್ಲ ತೊಗೊಂಬರ್ತೀರ ಅಂದರೆ ಅವ್ರಿಗೆ ಆಬ್ವಿಯಸ್ಲಿ ಗೊತ್ತಿರುತ್ತೆ ಇವ್ರು ಏನೋ ಶೂಟ್ ಮಾಡೋಕ್ಕೆ ತೊಗೊಂಬಂದಿರೋದು ಎಕ್ವಿಪ್ಮೆಂಟ್ ಅಲ್ಲ ಅಂತ. ಅದೇ ನಾವು ಮೊಬೈಲಲ್ಲಿ ಮಾಡೋದು, ಎಲ್ಲರ ಹತ್ರ ಮೊಬೈಲ್ ಇರುತ್ತೆ. ಸೊ ಅದು ಆ ಲೆಕ್ಕಕ್ಕೆ ಬರಲ್ಲ. So this is why always phones are the best. ಇಲ್ಲಾಂದರೆ ನಾನಿವಾಗ ಇದಕ್ಕೆ ಡಾಕ್ಯುಮೆಂಟ್ರಿ ಫಿಲಮ್ ಥರ ಐದು ಸಾವಿರ ರೂಪಾಯಿ ಕಟ್ಟಬೇಕಾಗಿತ್ತು ಇವಾಗ ಶೂಟ್ ಮಾಡೋಕ್ಕೆ. ಮೋಸ್ಟ್ಲಿ ನಾನು ಮ್ಯಾಕ್ಸ್ ತೊಗೊಂಡಿದ್ರೆ ಇಷ್ಟು ಈಸಿಯಾಗಿ ಹಿಡ್ಕೊಳಕ್ಕಾಗ್ತಾ ಇರಲಿಲ್ಲ ಅನ್ಸುತ್ತೆ, ಇದು ಚಿಕ್ಕದಾಗಿರೋದಕ್ಕೆ.
ಹ್ಞೂ ಮಾಮ್, ಇದೇ ನಿಂಗೆ ವೆಯ್ಟು, ಅದನ್ನ ವೆಯ್ಟು ಹಿಂಗೆ ಫುಲ್ ಕೈಯಲ್ಲಿ ಹಿಡ್ಕೊಳಕ್ಕಾಗಲ್ಲ, ಗ್ರಿಪ್ ಇರಲ್ಲ.
ಹ್ಞೂ
ಅದಕ್ಕೆ ಅದು ಇದು ಬರುತ್ತಲ್ಲ ಸ್ಟಿಕ್ಕು, ಅದು ಹಿಡ್ಕೊಂಡು ಹಿಂಗೆ ಎತ್ತೋಗ್ಬೇಕು.
ಅದೇ ಹಾಂ ಸ್ಟಿಕ್ ಬೇಕೇ ಬೇಕಾಗುತ್ತೆ. Correct. Just pro is good. ಏನು ನಿಶಬ್ದವಾಗೈತಪ್ಪ ಇಲ್ಲಿ ಕಾಡು, ಪಿನ್ ಡ್ರಾಪ್ ಸೈಲೆನ್ಸ್ ಇದೆ ಆ್ಯಕ್ಚುಲಿ. ವ್ಯೂ ಪಾಯಿಂಟ್ ನೋಡಿ ಡಾರ್ಲಿಂಗ್ಸ್ ಇಲ್ಲಿಂದ. ವಾವ್, ಈ ಸೈಡ್ ನೋಡಿ ಅಲ್ಲ, ಅಪ್ಪಿ ತಪ್ಪಿ ಫೋನ್ ಬಿಟ್ಟರೆ ಹೊಗೆ. ಒಂದೂವರೆ ಲಕ್ಷ ರೂಪಾಯಿ ಡುಮ್ಮು. ಅಲ್ಲಿ ಯಾವುದೋ ವಾಟರ್ ಫಾಲ್ ಐತೆ.
ಸೊ ಇಲ್ಲಿ ವ್ಯೂ ಪಾಯಿಂಟ್ ಮಾಡಿದ್ದಾನೆ. ತಿರ್ಗಾ ನಾವು ಹಿಂಗೆ ನಡ್ಕೊಂಡು ಹೋಗ್ಬೇಕು. ಸೊ ಕೇವ್ ಎಂಟ್ರೆನ್ಸಲ್ಲಿ ಇದ್ದೀವಿ ಈಗ. ವೇ ಟು ಕೇವ್. ಇಲ್ಲಿಂದ ಡಾರ್ಕ್ನೆಸ್ ಶುರು.
ಇಲ್ಲಿ ಹಾಕಿದ್ದಾರೆ ನೋಡಿ ma'am, this is the one way entry or exit cave ಅಂತೆ.
ಅವನ
ಹಿಂಗೆ ಎಂಟ್ರಿ, ಹಿಂಗೆ exit. So wait ಮಾಡೋಣ ಸ್ವಲ್ಪ ಬರಲಿ.
warning, don't touch spoil the follies fossils, don't smoke inside the cave.
ಬಾ ಬಾ ವ್ಯೂ ಬ್ರೋ, ಇಲ್ಲಿಂದ ನೋಡಿದ್ರ ನಾವು ಅಲ್ಲಿ ಅಲ್ಲಿ ಇರ್ಸಿದ್ರಲ್ಲ ವ್ಯೂ, ಎಲ್ಲಿ ಇದು ಜೋಳ ತಿನ್ನಕ್ಕೆ, ಅದೇ ಥರ ಇಲ್ಲಿ Valley view.
ಹ್ಞೂ the valley view.
ನೀರೆಲ್ಲ ಸ್ವಲ್ಪ ಕಮ್ಮಿ ಇದೆ ಅದಕ್ಕೆ, ಇಲ್ಲಾಂದ್ರೆ ಅಲ್ಲೆಲ್ಲ ಫುಲ್ಲು ವಾಟ್ರ್.
ರಂಜನ್ ನಂಗೆ ಗೊತ್ತಿದ್ದಂಗೆ ಹಿಂಗೆ ಬರಲ್ಲ ಮಚ್ಚ, ಅವ್ನು ಆ ಕಡೆ ಬರ್ತಾನೆ. ಇದು ಎಕ್ಸಿಟ್ಟು, ಅವನಿಗೆ ಇದು ಎಕ್ಸಿಟ್ ಅನ್ಸುತ್ತೆ.
ಹಾಂ, one way entry or exit ಅನ್ನಿದೆ.
ಹಾಂ, ಸೊ ನಮಗಿದು ಎಂಟ್ರಿ, ಆ ಕಡೆಯಿಂದ ಬರೋರ್ಗೆ ಎಕ್ಸಿಟ್ಟು,
ಹ್ಞೂ ಹ್ಞೂ ಸರಿ ಬಾ.
ಆ ಥರ ಇರುತ್ತೆ. ಬಾ ನೋಡೋಣ. ಗುಹೆಯೊಳಗೆ ಪ್ರವೇಶ.
ತಣ್ಣಗಿರುತ್ತೆ ಗುಹೆಗಳು.
ತಣ್ಣಗೈತಲ್ಲ. ಇಲ್ಲೂ ಸ್ಟೆಪ್ಸ್ ಮಾಡೋರಪ್ಪ, ಲೈಟ್ಗಳೆಲ್ಲ ಹಾಕೋರು ಪಾಪ.
ಓ, ಅಲ್ಲಿಂದ
ಸರ್ ಮಚ್ಚ ನೋಡ್ಕೊಂಬಾ.
it's the only way in.
ಅವನೇ ಲೇಟಾಗಿ ಬಂದವನಲ್ಲ ನಮಗಿನ.
ಕಷ್ಟ ಅಲ್ಲ ಅದು ಹತ್ತಕ್ಕೆ.
ಸುಮ್ಮನೆ ಸರ್ಕಸ್ಸು. ನಾನೇನೋ ಅಲ್ಲಿ ಹೋದ್ರೆ ಡೈರೆಕ್ಟಾಗಿ ಹೋಗ್ಬಿಡ್ತೀವೇನೋ ಅಂತ ಅಂದ್ಕೊಂಡೆ.
ಇವಾಗ ನೋಡಿ, ಎಕ್ಸ್ಟ್ರಾ ಮೇಲೆ ಹೋಗಿ ಮುಂದೆ ಬರಬೇಕು.
ಸುಮ್ಮನೆ ಎನರ್ಜಿ ಲಾಸ್. ಸೊ ಡಾರ್ಲಿಂಗ್ಸ್, ರಂಜನ್ ಏನು ಹೋಗಿದ್ದ ರೂಟು ನೋಡಿ, ಆ ಬ್ರಿಡ್ಜ್ ಮೇಲಿಂದ ಇಲ್ಲಿಗೆ ಬರ್ತಾನೆ. ಆ್ಯಕ್ಚುಲಿ ನಾವೇ ಬೇಗ ಬಂದಿದ್ದೀವಿ. ಯಾಕೋ ಲೇಟು?
ಅಪ್ಸ್ ಆ್ಯಂಡ್ ಡೌನ್ಸ್ ತುಂಬ ಇತ್ತು.
ನಾನೆಲ್ಲ ಅದೇ ಶಾರ್ಟ್ಕಟ್ ಅಂದ್ಕೊಂಡಿದ್ದೆ ಲೇ.
ಇಲ್ಲ ಇಲ್ಲ ಇಲ್ಲ, ಇದು ಶಾರ್ಟ್ ಕಟ್ ಆ್ಯಕ್ಚುಲಿ.
ಹಾಂ,
ಹೆಂಗಿದೆ ಇದು?
ಹೆಂಗಿದೆ ನೋಡಿ ನೀನೇ.
ಚೆನ್ನಾಗಿದೆ, ಬಟ್ ಆಕೆ ಅಷ್ಟು ನೆಕ್ಸ್ಟ್ ಲೆವೆಲ್ ಆಯಿತು.
ನಾವು ಹೋಗಿದ್ದಿದ್ದು ದೂರ್ಕೊಂಡು ದೂರ್ಕೊಂಡು ಹೋಗ್ಬೇಕು. ಇದು ಊರಾಗ್ಲೇ ಐತೆ ಕೇವಿದು.
ಹೌದು,
Nakama cave actual adventure.
Next level adventure ಗುರು.
ಇಲ್ಲೂ ನೀರೆಲ್ಲ ಸುರಿತಾಯ್ತು ಮೇಲೆಯಿಂದ.
ಹೌದು,
ದೊಡ್ಡದಾಗಿಲ್ಲ
ಭಾಳ ಏನು ಗುರು, ಟನಲ್ ಟನಲ್ಲೇ ಐತೆ ಇಲ್ಲಿ ಒಳಗಡೆ. ಇವರು ಶೇಪ್ ಅಪ್ ಮಾಡಿದಾರೆ ಮಚ್ಚ ಇದನ್ನ.
ಏ ಇಲ್ಲ ಮಾಮ್, ಚಾನ್ಸ್ ಇಲ್ಲ, ಚಾನ್ಸ್ ಇಲ್ಲ, ಹಿಂಗೆ ಮಾಡೋಕ್ಕಾಗಲ್ಲ.
ಏನು ಟಚ್ ಮಾಡಿಲ್ವಾ?
ಹಂಗೆ ಹೊಡೆದ್ರೆ ಹೊಡೆದಿರೋದೆಲ್ಲ ಗೊತ್ತಾಗುತ್ತೆ.
ಇದೆಲ್ಲ ನ್ಯಾಚುರಲ್ ಮಾಮ್.
ಆ ಸುತ್ತಿದ್ದೆಲ್ಲ ಮಾರ್ಕ್ ಬಿಟ್ಬಿಡತ್ತೆ.
ಹೌದು ಹೌದು ಹೌದು.
ಸಖತ್ತಾಗಿದೆಯಲ್ಲ ಪಕ್ಕ ಆಗಿನ ಕಾಲದಲ್ಲಿ ಅರ್ಲಿ ಮ್ಯಾನ್ ಇದ್ದಾರೆ ಏನೋ ಇದ್ದಿರ್ತಾರೆ.
ಇರ್ತಾರೆ ಇರ್ತಾರೆ ಅವರೆಲ್ಲ ಈ ಥರ ಕೇಳಿಸಲ್ಲ. ಇನ್ನೇನಿದೆ ಬ್ರೋ?
ಲಯನ್ಸ್ ಡೆನ್ ಹೊಡಿ ಫ್ಲ್ಯಾಶು.
ಓ, ಇದು ನೈಟ್ ಮೋಡ್ ಹೋಗ್ಬಿಡ್ತು.
ಆಕ್ಚುಲಿ ಅವಾಗ ಅರ್ಲಿ ಮ್ಯಾನ್ಗೆ ಕ್ರೇಜಿ.
ಹೌದು,
ಒಳಗೆ ಹೋಗುತ್ತೆ ಮಚ್ಚ, ಎಲ್ಲಿಗೋ ಹೋಗುತ್ತೆ.
ಏನಿದೆ? ಪ್ಯೂರ್ ವಾಟರ್. ಹೌದು ಹೌದು. ಅವ್ರು ಅದೇ ಕೇಳಿದ್ದು, ಫಾಸಿಲ್ ಇದೆ ಅಂತ ಒಳಗಡೆ.
ಇದೆಯಂತ.
ಹ್ಮ್ ಅವ್ನು ಆಚೆ ಒಬ್ಬ ಇದ್ದ ಗೈಡ್ ಬೇಕಾ, ಫಾಸಿಲ್ಸ್ ಇದೆ.
No entry beyond this point ಅಂದರೆ ಇದ್ರೊಳಗಡೆ ಮತ್ತೆ ಟ್ರೆಷರ್ ಇದೆ ಮಚ್ಚ. ಯಾವಾಗಾದರೂ ಮಿಡ್ ನೈಟ್ ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಬಿಡೋಣ. ಏನೈತೆ ಒಳಗಡೆ, ಏನಕ್ಕೆ ಅವ್ರ? ಓಹೋ, ಏನಾಯ್ತು ಮಚ್ಚ, ಲೇ ಏರ್ಪೋರ್ಟ್ ಥರ ಇದೆಯಲ್ಲೋ,
ಏರ್ಪೋರ್ಟ್ ಅಲ್ಲ ಇದು, ಮೆಟ್ರೋ ಸ್ಟೇಷನ್ ಥರ ಇದೆ.
ಅಂಡರ್ಗ್ರೌಂಡ್ ಮೆಟ್ರೋ ಸಬ್ವೆ. ಎಷ್ಟು ದೂರ ಐತೆ ಗುರು ಇದು?
ಅಲ್ಲ,
ಒಂದು ಲೈಟ್ ಅರ್ತ್ಸ್ಬೇಕು ಈಗ,
ಸರಿ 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 ಸರಿ.
ಒಂದು ಚಿಕ್ಕ ಅರ್ತ್ಸ್ಬೇಕು, ಎಲ್ಲ ಡಮಾಲ್ ಆಗ್ಬಿಡ್ತೈತಿ ಇವಾಗ.
ಮಜಾ ಇಲ್ಲ.
ಬ್ರೋ ಹಿಂಗೂ ಹೋಗ್ಬೋದು.
ರೆಡ್ಡಿಗಾರು ಎಲ್ಲ ಹೋಗ್ತವನೆ.
ಹ್ಮ್
ಹೋಗೋಣ.
ಎಲ್ಲೆಲ್ಲ ಹೋಗ್ಬೇಡ ಮಚ್ಚ, ಕಳ್ದೋಗ್ಬಿಡ್ತೀಯ ಆಮೇಲೆ.
ಹಿಂಗೆ ಹೋಗಂಗೆ ಬರ್ಬೋದೇನೋ.
ಸೊ ಆ್ಯಕ್ಚುಯಲ್ ಪಾತ್ ಇದು.
ಬೇಸ್.
ಇಲ್ಲಿ ಏನೋ ಪಾತ್ ಇದೆ.
ನಡಿ ನೋಡೋಣ ಒಳಗಡೆ.
ನಡಿ ಮಚ್ಚ, ನಡಿ ನಡಿ, ಎಕ್ಸ್ಪ್ಲೋರ್ ಮಾಡೋಣ.
ಫಸ್ಟ್ ನೀನೇ ಹೋಗು, ಬಟ್ ತಲೆ ಹುಷಾರು, ಹೆಲ್ಮೆಟು ಇದೆ ನಮಗೆ ತಗೊಂಡ್ರೆ ಅಷ್ಟೇ.
ಓಕೆ,
ಓಹೋ, ಏನೋ ಹೋಗ್ತಾನೆ ಆಯ್ತಲ್ಲೋ ನಾವಿರೋ ಹೈಟ್ಗೆ.
ಹೋಗ್ತಾ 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 ಕೆಳಗಡೆ
ಅಯ್ಯೋ ಆಗಲ್ಲ ಗುರು, ಫುಲ್ ಚಿಕ್ಕದಾಗ್ತೈತೆ.
ಬಾ ವಾಪಸ್ ಹೋಗು
ಬಟ್ ಇನ್ನೂ ಹೋಗುತ್ತಲ್ಲ.
ಹೋಗತ್ತೆ, ನೀನು ಹೋಗು, ಎಷ್ಟು ಹೋಗುತ್ತೆ ಹೊರಗಡೆ.
ಬ್ರೋ. ತಲೆ ಮಾತ್ರ ಹುಷಾರು
ಗುಬಿಲ್ ಅಂತ ಇದೆ ಆಮೇಲೆ ತಲೆ.
ಅಷ್ಟೇ. ಮೇಲೆ ಕಲ್ಲದು
ಅಲ್ಲಿ. ಏ, ಆಕ್ಚುಲಿ ಅಲ್ಲಿ ಲೈಟ್ ಇದೆ.
ಅದೇ ಹಿಂಗೆ ಅಲ್ಲಿ ಹೋಗುತ್ತೆ ಮ್ಯಾಮ್, ಅದಕ್ಕೆ ಅವ್ರು ಅಡ್ಡ ಹಾಕಿದ್ರು.
ಓಟ್ ಬಾ, ಏನಾಯ್ತು ನೋಡ್ಕೊಂಬಾ. ಏಯ್ ನೋಡ್ದ, ಅದಕ್ಕೆ ಹೇಳಿದ್ದು
ಮಾಮ್ ಬೇಡ ರಿಸ್ಕು ನಮಗೆ, ಬಾ ವಾಪಸ್ ಹೋಗೋಣ.
ನಾವು ಅದು ರಿಸ್ಕ್ಗಳು ತೊಗೊಳೋ ಸೀನ್ಗಳೇ ಇಲ್ಲ, ನಾವು ವಾಪಸ್ಸೇ ಹೋಗೋದು.
ಏ ಮಚ್ಚ, ನೀವು ಆ ಕಡೆಯಿಂದ ಬಂದ್ರೆ ಇದು ಕನೆಕ್ಟ್ ಆಗುತ್ತೆ.
ಹಾಂ ಅದೇ ಅದೇ ಅದೇ,
ಹ್ಮ್ ಅದೇ ಅನ್ಕೊಂಡೆ ನಾನು, ಕನೆಕ್ಟ್ ಆಗುತ್ತೆ.
ನಾವು ಆ ಕಡೆಯಿಂದನೇ ಬರ್ತೀರಪ್ಪ.
Let's go.
Ayyamma, ನಾವಿರೋ ಸೈಜ್ಗಳು ಆಗಲ್ಲ ಅಲ್ವಾ.
ಈ ನೀರಲ್ಲಿ ನಾವು ಹೆಂಗ್ ಬರ್ತಾ ಇರುತ್ತೆ ಆಕ್ಚುಲಿ.
ಸೊ ಇದೇ ಡೆಡ್ ಎಂಡ್.
ನೀರು ಹಿಂಗ್ ಬರುತ್ತೋ ಅಲ್ಲಿ ವೇ ಇರುತ್ತೆ.
ಹೌದು ಹೌದು, ಪಕ್ಕ. ಯಾಕಂದ್ರೆ
ಎಂಟ್ರಿಯಲ್ಲಿ ಎಕ್ಸಿಟ್ ಇರುತ್ತೆ. ಅವರೆಲ್ಲ ಇವರು ಎಕ್ಸ್ಪ್ಲೋರ್ಸ್ ಹಿಂಗೆ ಮಾಡೋದು, ನೀರ್ ಕಡೆನೇ ಹೋಗ್ತಾ ಇರ್ತಾರೆ.
ಬಟ್
ಅದು ನೀರೇ ದಾರಿ ಮಾಡ್ಕೊಂಡು ಹೋಗಿರುತ್ತೆ ಮಾಮ್.
ಆಕ್ಚುಲಿ ದಾರಿ ಇದೆ.
ಹೌದು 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 ಹೌದು.
ಹಾ, ಇರುತ್ತೆ.
ಅದೇ ನಾವು ಹೋಗೋಷ್ಟಿರಲ್ಲ, ಸಿಗಾಕೊಂಡ್ಬಿಡ್ತೀವಿ ಅನ್ಸುತ್ತೆ.
ಇಲ್ಲ ಮಚ್ಚ, ಒಂಥರ ಪೂಲ್ ತರ ಇದೆ.
ಹಾಂ
ದೊಡ್ಡ ಟಾರ್ಚ್ ವೇಸ್ಟ್ ಆಗತ್ತೆ.
ಎಲ್ಲೊಂದು ತೋರಿಸ್ತಿ.
ಓ ವಾವ್, ಅಲ್ಲಿ ನೋಡಿ ಮಾಮ್, ಇದೆ ದಾರಿ.
ಏನೋ ಪೂಲ್ ತರ ಇದೆ ಮಚ್ಚ.
ಹ್ಞೂ ಹೌದು, ಒಳಗಡೆ.
ಹಾ, ಇರುತ್ತೆ, ದಾರಿ ಇರುತ್ತೆ ಪಕ್ಕ. ಇದು ಇವಾಗ ಕಮ್ಮಿ ಇದೆ, ಮಳೆಗಾಲದಲ್ಲಿ ಜೋರಾಗಿ ನೀರು ಬರುತ್ತಲ್ಲ, ದೊಡ್ಡದಾಗಿ ವೇ ಮಾಡ್ಕೊಂಡಿರುತ್ತೆ.
ಹ್ಮ್
ಇದೆಲ್ಲ ನೀರೇ ಮಾಡಿರೋದು ವೇ, ಇಷ್ಟು ದೊಡ್ಡದಾಗಿ.
ಹೌದು.
ಸೊ ಈ ಕಡೆ ನಿಂಚಿ ತಿರುಗಿ ವಾಪಸ್. ಅಯ್ಯಮ್ಮ.
ನಂಗೆ ಎಷ್ಟೊಂದು ಜನ ಕಲ್ಲೊಳಗಡೆ ನೀರಿರುತ್ತೆ, ಕಲ್ಲೊಳಗಡೆ ನೀರಿರುತ್ತೆ ಅಂದ್ರೆ ಏನೋ ಅನ್ಕೊಂಡಿದ್ದೆ, ಬಟ್ ಇದು ಅಂತ ಇವಾಗ ಗೊತ್ತಾಗ್ತಾ ಇದೆ ನನಗೆ.
ರಿವರ್ ರಿವರ್ ಆ ಥರ ಹರಿತಾ ಇರುತ್ತೆ ಬ್ರೋ.
ಹೌದು ಹೌದು ಹೌದು.
A few moments later.
So ಡಾರ್ಲಿಂಗ್ಸ್, ಇವಾಗ ಬಂದಿದ್ದೀವಿ MAWSMAI cave. So ಇದೂ ಒಂದು ಕೇವೇನೆ. ಒಳಗೆ ಹೋಗಿ ನೋಡೋಣ ಹೆಂಗಿದೆ ಅಂತ.
ಮೋಹನ್,
ಸೊ ಇದೇ ಕೇವ್ ಎಂಟ್ರೆನ್ಸು. ಸೇಮ್ ಅದೇ ಥರನೇ ಇದೆ ಗುರು ಕೇವ್ಸ್ ಇಲ್ಲೂ. ಆಬ್ವಿಯಸ್ಲಿ ಕೇವ್ಸ್ ಎಲ್ಲ ಒಂದೇ ಥರನೇ ಇರ್ತವೆ. ಓಹೋ ಏನೋ ಮಚ್ಚ ಇದು.
ದಪ್ಪ ಇರೋರು ಇಲ್ಲೇ ತಗೊಳ್ಕೊಂಡ್ಬಿಡ್ತಾರೆ.
ಅಯ್ಯ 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 ಅಯ್ಯ, ಸಿಗಾಕೊಂಬಿಡ್ತೀವಲ್ಲೋ ಮಚ್ಚ. ಇನ್ನ ಫೋನ್ ಹಿಡಿ ಆ ಕಡೆಯಿಂದ. ಓ, ಕುತ್ಕೊಳ್ಳೋಕ್ಕೂ ಆಗಲ್ವಾ?
ಪಾ ಮಾಮ್ ಹಂಗೆ. ಹಾ,
ಎದ್ದು ನಿಂತ್ಕೊಳ್ಳೋಕ್ಕಾಗಲ್ವಾ ಅಲ್ಲಿ?
ಫುಲ್ಲು ಹಿಂಗೆ ಇದೆ, ಬಾ.
ಓ ಮೈ ಗಾಡ್, ಅಯ್ಯಪ್ಪ, ಕೈಯಲ್ಲಿ ಬಾಟೆಲ್ಲ ಇಟ್ಕೊಂಡಿದ್ದೀನಲ್ಲ ಗುರು ನಾನು. ಅಯ್ಯೋ,
ಹೋಗಿ ಬ್ರೋ.
ಎಲ್ಲ ಮುಗಿಸ್ಕೊಂಡೇ ಬರಬೇಕು.
ಹ್ಮ್
ಸಿಕ್ಕಾಗೈತೆ ಗುರು ಕೇವ್ ಇಲ್ಲಿ. ಹಾ, ಜಾಸ್ತಿ ಸ್ಪೇಸ್ ಇಲ್ಲ ಇಲ್ಲಿ. ತಲೆ ಒಂದು ಸ್ವಲ್ಪ ಎತ್ತಿದ್ರೆ ಗುಬಿಲ್ ಅಂತ ಬೀಳ್ತೈತೆ. ಅಯ್ಯಪ್ಪ.
Time squeeze for D V.
ಎಂಟ್ರೆನ್ಸಲ್ಲಿ people with health problems do not enter the cave ಅಂತ ಹಾಕಿದ್ರು ನೋಡಿ. ಇದಕ್ಕೆ ಹೆಂಗಿದೆ ನೋಡಿ ಜಾಗ. ಹ್ಞೂ ಒಳ್ಳೆ ಮ್ಯಾನ್ ಮೇಡ್ ಚಾಲೆಂಜ್ ಥರ ಇದೆಯಲ್ಲ ಇದು.
ಹೌದು,
ನೇಚರ್ ನ್ಯಾಚುರಲ್ ಆಗೇ ಮಾಡಿದ್ದಾರೆ ಈ ಕೇವ್ನ. ಅಂದರೆ ಕೇವ್ ಇರೋದೇ ಹಿಂಗೆ.
ವಾಟರ್ ಫ್ಲೋ ಇರುತ್ತಲ್ಲ, ಒಂದ್ ಕಡೆ entry ಆದ್ರೆ ಒಂದ್ ಕಡೆ ಎಕ್ಸಿಟ್ ಆಗೇ ಆಗುತ್ತೆ water.
This cave is for cavers and explorers only.
ಅವೆಲ್ಲ ಫಾರ್ಮೇಶನ್ ಆಗೇ ಆಗಿರುತ್ತೆ.
So ಈ ಸೆಕೆಂಡ್ ಕೇವ್ ಬಂದು ಇಲ್ಲಿದೆ.
ಇದೆಲ್ಲ ಒಂದ್ ಕಾಲದಲ್ಲಿ ನೀರ್ ಫಾರ್ಮ್ ಆಗಿ ಇವಾಗ ಬೇರೆ ಆಗಿದೆ.
ಹ್ಮ್
ಇಲ್ಲಿ ಮೋಸ್ಟ್ಲಿ ಲೈಟಿಂಗ್ ಎಲ್ಲ ಏನು ಇರಲ್ಲ ಅನ್ಕೊತೀನಿ ಒಳಗಡೆ. ಇದು ಕೇವ್ ಕೇವರ್ಸಿಗೆ ಮಾತ್ರ ಅನಿಸುತ್ತೆ. ಎಕ್ಸ್ಪೀರಿಯನ್ಸ್ ಇರೋರು ಹೋಗ್ಬೋದು ಇಲ್ಲಿ, ಇಲ್ಲ ಒಡ್ಸ್ಕೊಳಕ್ಕೆ ರೆಡಿ ಇರೋರು ಹೋಗ್ಬೋದು ಅಂತ ಮಗ.
ತಲೆ ಓಡಿಸ್ಕೊಳ್ಳೋದು.
ಹಾಂ ಅದೇ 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 ತಲೆ ತಲೆ
ಬೇಸಿಕಲಿ ಇಲ್ಲಿ ಪ್ರೊಟೆಕ್ಟಿವ್ ಗೇರ್ ಅಂದ್ರೆ ಹೆಲ್ಮೆಟ್ ಇರ್ಬೇಕು, ಯಾಕಂದ್ರೆ ನೀವು ಗೊತ್ತಿಲ್ಲದೆ ಹಿಂಗೆ ತಲೆ ಎತ್ತಿದ ತಕ್ಷಣ ಹೊಡೆಯುತ್ತೆ.
ಹಾಂ, ನಾವು ನಕಾಮಾಗ ಹೋಗಿದ್ವಲ್ಲ ಹಂಗೆ.
ಹಾ, ನಕಮಗೆ ಆ ಥರ.
UltraTech cement. ಯಾರೇ ಇಬ್ರು ಹೋದ್ರು ಬಾಬಾ, ವಾಪಸ್ ಬಂದೇ ಇಲ್ಲ. ಬತ್ತವ್ರೆ, ಹೋಗಿ ನೋಡೋಣ ಹೆಂಗೆ.
ಹೋಗೋಣ, ಅವ್ರು ಬರಲಿ.
ನಾವೇನು ಒಡ್ಸ್ಕೊಳಕ್ಕೆ ರೆಡಿಯಾಗಿ ಬಂದಿರೋದಲ್ವಾ ಇದು ತಲೆನ.
ಹ್ಮ್ ನನ್ಗಾದ್ರೂ ಒಂದು ಸ್ವಲ್ಪ ಹ್ಯಾಟ್ ಇದೆ,
ನೀನು ಆಟಿ ಏನು ಮತ್ತೆ ಮೋಹನ್
ಅದೇ ಕಾನ್ಫಿಡೆನ್ಸ್.
ಹೋಗೋಣ, let's go.
Mohan ಎತ್ತಾಕೊಂಬರಕ್ಕೆ ನಾವಿಬ್ರು ಇದ್ದೀರಿ ಹೆಂಗಿದ್ರು,
ಯಾಕೆ
ಅದಕ್ಕೆ ಮೂರು ಜನ ಬಂದಿರೋದು ನಾವು.
ಒಬ್ರಿಗಾದ್ರೆ ಒಬ್ರು.
ನಡಿ ನಡಿ ಹೋಗೋಣ. Let's go inside and see what is there. You didn't go further?
No, there are no lights inside. No lights inside.
There are no lights.
Uh, the, that protective gear is the helmet.
Ah, oh, this is the entrance.
ಓ, ಇಷ್ಟು ನ್ಯಾರೋ ಇದೆಯಾ?
Oh, this is only for Ranjan Reddy.
Okay.
Small and uh, easy to go.
No.
Oh ಮಚ್ಚ
ಒಂದು
ಬೇಡ, ಇದೆ ಸಾಕು.
ಮಚ್ಚ ನೀನು ರಿಸ್ಕ್ ತೊಗೊಂಬೇಡ. ಅಲ್ಲ ಮೋಹನ್ ಹೇಳ್ತಾ ಇರೋದು.
ನೀನು ಹೋಗ್ತೀಯಾ?
And inside.
ಹೋಗಿ ನೋಡ್ತೀನಿ ಸುಮ್ಮನೆ ಎಷ್ಟು ದೂರ ಆಗುತ್ತೋ ಅಷ್ಟು. ನಾ ಶರ್ಟ್ ಹಿಡ್ಕೊ ನಾನು ಸಾಕು.
ಐದು ಎರಡು.
ಯಪ್ಪ ಏನೋ ಒಳಗಡೆ ಹಿಂಗಾಳಿ ಬೀಸ್ತೈತೆ.
ಮಚ್ಚ, ನಾವು ಮೊನ್ನೆ ನಕಾಮಕ್ಕೆ ಹೋಗಿದ್ವಲ್ಲ, ಅದ್ರಲ್ಲಿ ನಾನು ತೂರ್ಕೊಂಡೋದೆ ಗೊತ್ತಾ?
ಹಾಂ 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 ಹಾಂ.
ಸೊ ಆ ಥರ ತೂರ್ಕೊಂಡೋದ್ರೆ ಪ್ಯಾಸೇಜ್ ಇದೆ,
ಓಹೋ ಓ ಅಲ್ಲಿ ಕೆಳಗಡೆ ಹೋಗ್ಬೇಕಾ?
ಇಲ್ಲ ಅಂದ್ರೆ ಕಷ್ಟ. ಹೌದು.
ಅದಕ್ಕೆ ಅವ್ರು ಹೇಳಿರೋದು.
ನಿಂದು ಅಲ್ಲ ಮಚ್ಚ, ನಿಂದು ಆರ್ ಸಿ ಕಾರ್ ಇತ್ತಲ್ಲ, ಅದು ತಂದಿದ್ರೆ ಅದು ಕ್ಯಾಮ್ರಾ ಕಟ್ಬಿಟ್ಟು ಕಳ್ಸ್ಬೋದಾಗಿತ್ತು ಅಲ್ವಾ?
ಹಾಂ ಹ್ಞೂ ಬಟ್ ಅದು ನಮಗೆ ಡೈರೆಕ್ಷನ್ ಅದು ಹೋಗೋದು ನಮಗೆ ಕಾಣಿಸಲ್ವಲ್ಲ, ಅದಕ್ಕೆ ಅಂತಲೇ ಬೇರೆ ಕಾರ್ಸ್ ಬರುತ್ತೆ. ಫಾಸ್ಟ್ ಆ್ಯಂಡ್ ಫ್ಯೂರಿಯಸಲ್ಲಿ ಯೂಸ್ ಮಾಡಿದಾರಲ್ಲ, ಕಾರಲ್ಲಿ ಕುತ್ಕೊಂಡು ಮಾನಿಟ್ರ್ ಹಾಕ್ಕೊಂಡು ಹಾಗೆ ಹೋಗಿ ನೋಡು ಒಂದು ಸರಿ.
ಏಯ್ ಬಟ್ಟೆ ಎಲ್ಲ ಇದಾಗ
ಬಟ್ಟೆಲ್ಲ ಗಲೀಜಾಗುತ್ತಲ್ಲ,
ಹೋಗ್ಬೋದೇನು ತೊಂದರೆ ಇಲ್ಲ.
ಆಗಲ್ಲ ಮಚ್ಚ, ಸುಮ್ಮನೆ ಯಾಕೆ. ಸರಿ ಸರಿ, ಮೇಲೆ ಹತ್ಕೊಂಡು ಹೋಗೋರು ಹೋಗ್ಬೋದು. ಆ್ಯಕ್ಚುಲಿ ಇಲ್ಲಿ ಏನೇನೋ ಮಲ್ಟಿಪಲ್ ಪ್ಯಾಸೇಜ್ಗಳಿದೆ, ಬಟ್ ಅದೇ ಅದೆಲ್ಲ ಕೇವರ್ಸಿಗೆ ಮಾತ್ರನೇ.
ಸೊ ಹೊರಗಡೆ ಆಗ್ಬೋದಿಲ್ಲ, ಪ್ರೊಟೆಕ್ಟಿವ್ ಗೇರ್ ಇಲ್ಲ ಅಂದ್ರೆ ಹೋಗ್ಬೋದೇನಿಲ್ಲ.
ಯಪ್ಪ, ಈ ಇದ್ರಲ್ಲಿ ಹೆಂಗೋ ಹೋಗ್ತಾರೆ ಮಚ್ಚ ಜನಲ್ಲಿ.
ಹಾಂ ಹೋಗ್ತಾರೆ ಹಂಗೆ. ಆ ಯು ಎಸ್ ಅಲ್ಲೆಲ್ಲ ಮಾಡ್ತಾರಲ್ಲ ಮಚ್ಚ, ಆ ಥರ.
ಅದೇ ಅದೇ ನುಕ್ಕೊಂಡು ನುಕ್ಕೊಂಡು ಯಪ್ಪ ಸ್ವಾಮಿ, ಏನಕ್ಕೆ ಈ ಸಾವುಗಳು ಸಾಯ್ತಾರಪ್ಪ ಜನ, ನೆಮ್ಮದಿಯಾಗಿರೋದು ಬಿಟ್ಬಿಟ್ಟು.
Curiosity
Curiosity,
curiosity kills the cat.
yes, curiosity builds the hat.
छोड़ दी है तुझ पे सांस आके रुके कि तुझको कितना चाहता हूँ ये तू कभी सोच ना सके। Thank you.
View ಪಾಯಿಂಟಿಂದ ನೋಡ್ಕೊಂಡು ಹೋಗೋದು ಅಷ್ಟೇ ಅಲ್ಲ.
So lunch ಮಾಡೋದಕ್ಕೆ ಇಲ್ಲಿ ಜೀವಾ ರೆಸಾರ್ಟ್ ಅಂತ ಇದೆ ಹತ್ರ, ಇಲ್ಲಿ ಬಂದಿದ್ದೀವಿ. ಸಖತ್ತಾಗಿದೆ ಗುರು. ಆ್ಯಕ್ಚುಲಿ ನಾವು ಇಲ್ಲಿ ಸ್ಟೇ ಮಾಡೋದಕ್ಕೆ ನೋಡಿದ್ವಿ, ಬಟ್ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇದೆ. ಒಂದು ನೈಟಿಗೆ ಹತ್ತು ಸಾವಿರ ಏನೋ ಇಲ್ಲಿ ರೂಮ್ಸು. ಸೊ ಬೇಡ ಸ್ವಾಮಿ ಅಂದ್ಬಿಟ್ಟು ನಾವು ಸೆರಿನ್ ರೆಸಾರ್ಟ್ಗೆ ಹೋದೋ. ಇಲ್ಲಿ ಲಂಚ್ ಮಾಡೋಣ ಬನ್ನಿ ಇವಾಗ. ಸಖತ್ತಾಗಿದೆ ಗುರು ಇದು, ನೆಕ್ಸ್ಟ್ ಲೆವೆಲ್. ನೋಡಿ ವ್ಯೂ ಪಾಯಿಂಟ್ ಇದೆ ಇಲ್ಲಿ. ಆ್ಯಕ್ಚುಲಿ ರೆಸಾರ್ಟ್ಗೆ ವ್ಯೂ ಪಾಯಿಂಟ್ ಕೊಟ್ಬಿಟ್ಟಿದ್ದಾನೆ. ಸೊ ಇದು ಸ್ವಲ್ಪ ಇಂಟೀರಿಯರ್ ಒಳಗೆ ಬರಬೇಕು, ಬಟ್ ನೆಕ್ಸ್ಟ್ ಲೆವೆಲ್ ಇದೆಯಪ್ಪ ವ್ಯೂ ಅಂತೂ. ಅದೇನು ಮಚ್ಚ, ವೆಜಿಟೇಬಲ್ ಶೀಕ್ ಕಬಾಬ್ ಅದು?
ವೆಜಿಟೇಬಲ್ ಶೀಕ್ ಕಬಾಬ್.
ಶೀಕ್ ಕಬಾಬ್. ಇದು ಥಾಯ್ ಚಿಕನ್ ಕರಿ ಅಲ್ಲ, salad, Thai chicken salad.
ಅಲ್ಲಲ್ಲ, chicken salad
ಸಖತ್ತಾಗೈತಪ್ಪ ಇಲ್ಲಿ ಹೋಟ್ಲೆಲ್ಲ ಸೂಪರ್ ಆಗಿದೆ.
ಹೌದಾ?
ಹಾಕು ಹಾಕು ಹಾಕು, ಹಿಂಗೆ ಸ್ವಲ್ಪ ಹಾಕು.
ಈ ಥರ ಹೋಟ್ಲ್ ಪ್ರೆಸೆಂಟೇಷನ್ ಚೆನ್ನಾಗಿರುತ್ತಲ್ಲ.
ಹ್ಞೂ ಹೌದು, ಸಾಕ್ಬಿಡು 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 ಸಾಯಿ ಜಾಸ್ತಿ ಸಾಕ್ಬಿಡು ಸಾಕ್ಬಿಡು ಸಾಕು.
Food present
ಸೊ ಬನಾನಾ ಲೀಫ್ ಚಿಕನ್ ಅಂತ ಇದು. ಏನಿದೆ ನೋಡೋಣ ಒಳಗಡೆ.
open the leaf.
ಹಾಂ ಹಾಂ, ಬಿಸಿ ಬಿಸಿ ಇದೆ. ಓಹ್, ಒಂದೊಂದು ಚಿಕನ್ ಪೀಸ್ ಮಚ್ಚ, ಒಂದೊಂದು ಬನಾನಾ ಲೀಫಲ್ಲಿ.
ಅದು ಫ್ಲೇವರ್ ಬಂದಿರುತ್ತೆ ಲೀಫ್ದು.
ಹ್ಮ್ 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 ಹೆಂಗಿದೆ?
ಹ್ಞೂ ಸಖತ್ತಾಗಿದೆ.
ಸ್ಪೈಸಿ ಇದೆಯಾ?
ಮೀಡಿಯಮ್
ಓಕೆ.
ಇದೆ, ಆ್ಯಕ್ಚುಲಿ ಸ್ಪೈಸಿ ಇದೆ, ಬಟ್ ಸಖತ್ತಾಗಿದೆ. So after a nice chicken biryani, ending the lunch with hot gulab jamun. Finally the bill ಎಷ್ಟಾಗಿದೆ? ಪರವಾಗಿಲ್ಲ ಮಚ್ಚ, ತ್ರೀ ತೌಸಂಡ್ ಒನ್ ಫಿಫ್ಟಿ. ನಾವು ಬೆಂಗಳೂರಲ್ಲೇ ಇಷ್ಟು ಉಡಾಯಿಸ್ತೀವಲ್ಲ ಒಂದು ಮನ್ಸಿಗೆ. ಹೊಟ್ಟೆ ತುಂಬ ತಿಂದಿದ್ದೀವಿ ಆ್ಯಕ್ಚುಲಿ, ಏನೇನು ಬೇಕೋ ಎಲ್ಲ ತಿನ್ನಾಕ್ಬಿಟ್ಟಿದ್ದೀವಿ, ಯೋಚನೆ ಮಾಡಿಲ್ಲ. ರೂಮ್ಸ್ ನೋಡಿ ಡಾರ್ಲಿಂಗ್ಸ್, ಲೊಕೇಶನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಎಂಟಿ ಇದೆಯಾ?
ಸಖತ್ತಾಗಿದೆ.
ವಾ ಅಣ್ಣ, ರೂಮ್ ವ್ಯೂ
देख सकते हो।
ಏನು ವ್ಯೂ ಇದೆ ನೋಡಿ ಡಾರ್ಲಿಂಗ್ಸ್. ಸೊ ಇಲ್ಲಿ ಜೀವಾ ರೆಸಾರ್ಟ್ ಅಂದ್ಬಿಟ್ಟು ಇದ್ರ ಹೆಸರು ಹೇಳಿದ್ದೀನಿ ಆಲ್ರೆಡಿ. ಹತ್ತೇ ರೂಮ್ ಇರೋದು, ಸಿಕ್ಕಾಪಟ್ಟೆ ಡಿಮ್ಯಾಂಡು, ಸಿಕ್ಕದೇ ಇಲ್ಲ. ಯಾರೋ ಬಂದವ್ರು ಕೇಳ್ತಾ ಇದ್ರು, ಬುಕ್ಕಿಂಗ್ಸ್ ಎಲ್ಲ ಫುಲ್ ಆಗಿದೆಯಂತೆ. ಮೋಸ್ಟ್ಲಿ ಅಲ್ಲಿ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ರೂಮ್ಸ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಹದಿಮೂರು ಸಾವಿರ ಪರ್ ನೈಟ್ ಡಾರ್ಲಿಂಗ್ಸ್ ಇಲ್ಲಿ ಪರ್ ರೂಮು ಒಂದು ದಿವಸಕ್ಕೆ ಹದಿಮೂರು ಸಾವಿರ. ಬಟ್ ನೆಕ್ಸ್ಟ್ ಲೆವೆಲ್ ಇದೆ ಅಂದ್ಕೊಳ್ಳಿ. ಇದಕ್ಕೆ ಡಾರ್ಲಿಂಗ್ಸ್ ಹೇಳೋದು, ಜೀವನದಲ್ಲಿ ದುಡ್ಡು ಮಾಡ್ಬೇಕು, ಸುಮ್ಮನೆ ದುಡ್ಡು ಮಾಡ್ತಾ ಇರ್ಬೇಕಷ್ಟೇ. ದುಡ್ಡಿದ್ರೆ ಎಲ್ಲ ಇರುತ್ತೆ. ಜೀವ ರೆಸಾರ್ಟಿಂದ NOHKALIKAI FALLS ಬಂದಿದ್ದೀವಿ. ಸೊ ಬರೋ ದಾರಿಲೇ ಚಳಿ ಸ್ಟಾರ್ಟ್ ಆಗ್ಬಿಟ್ಟಿದೆ ಗುರು. ಇಲ್ಲಿ ಇವಾಗ ಟೈಮ್ ಆಲ್ಮೋಸ್ಟ್ ಎರಡು ಮುಕ್ಕಾಲು, ಭಯಂಕರ ಚಳಿ ಇದೆ. ಸಣ್ಣ ಅವಾಗ ಅವಾಗ ಕ್ಲೌಡ್ಸು ಕ್ಲೋಸ್ ಆಗುತ್ತಲ್ಲ, ತಡಿಯೋಕ್ಕಾಗಲ್ಲ. ಹತ್ರ ಕ್ಯಾಪ್ ಇತ್ತು, ಬಟ್ ಇಲ್ಲಿ ತಂದಿಲ್ಲ, ಇಲ್ಲೊಂದು ಈಸ್ಕೊಬೇಕಾಯ್ತು ಅನಿವಾರ್ಯ, ಬೇರೆ ಆಪ್ಷನ್ ಇರಲಿಲ್ಲ. ಕಿವಿಯೆಲ್ಲ ಆಲ್ರೆಡಿ ಗುಮ್ ಅಂತ ಇದೆ, ಬೈಕ್ ಓಡಿಸ್ತಾ ಇದ್ರೆ. ಸೊ ನೋಡಿ NOHKALIKAI FALLS ತೋರಿಸ್ತೀನಿ ಈಗ. ದೇಖೋ ಜೀ, ಸೈಕಾಗಿದೆ.
ಇವಾಗ ನೀವು ಟ್ರಕ್ ಟ್ರಕ್ ಮಾಡ್ಕೊಂಡು ಹೋದ್ರೆ ಅಲ್ಲಿ ಟಾಪ್ ಆಫ್ the mountain ಅಲ್ಲಿ ಹೋಗ್ತೀರಾ. ಬಟ್ ಅಲ್ಲಿಂದ ನಿಮ್ ಫೋಟೋ ಹೆಂಗ್ ತಗೊಂತೀರಿ? ಇಲ್ಲಿಗೆ ಹೋಗ್ಬೇಕು, ಅಲ್ಲಿಗೂ ಹೋಗಿದ್ದಾರೆ ಜನ.
ಎಲ್ಲಿಗೆ ಹೋಗಿದ್ದಾರೆ
ಅಲ್ಲಿಗೆ
ಜನ? ಕಾಣಿಸ್ತಾವ್ರ ಅಲ್ಲಿ ಕೆಳಗಡೆ? ಕೆಳಗಡೆ ಇಲ್ಲ ಮಚ್ಚ, ಟಾಪ್ ಆಫ್ the water ಫಾಲ್ಸ್ಗೆ ಹೋಗ್ಬೋದು.
ಟಾಪರ್ಗವ್ರು ಪಬ್ಲಿಕ್ ಹೋಗ್ಬೋದು, ಬಟ್ ಅದು ಫೋಟೋಸ್ ಅಲ್ಲಿ ಕೆಲವ್ರು ಹಾಕಿದ್ದಾರೆ, ಅದಕ್ಕೆ ಬೇರೆ ರೂಟ್ ಇದೆ ಬ್ರೋ.
ಹಾ,
ಹೋಗಿದ್ದಾರೆ ಅದೇ ಯಾರು ಇವಾಗ ಹೋಗಿಲ್ಲ.
ಅಲ್ಲಿ ಯಾರೋ ಕಾಣಿಸ್ತಾ ಇಲ್ಲ ಒಟ್ನಲ್ಲ ಇವಾಗ.
ಸೈಕ್ ಜಾಗ ಮಾತ್ರ ಸಖತ್ತಾಗಿದೆ. Nohkalikai falls.
ಆ Water ಕೆಳಗಡೆವರೆಗೂ ಬರ್ತಾನೆ ಇಲ್ಲ ಅನ್ಸುತ್ತೆ, ಅಲ್ಲೇ ಎವಾಪ್ರೇಟ್ ಆಗ್ಬಿಡ್ತದೆ ಬ್ರೋ. ನೋಡಿ ಅಷ್ಟೇ ಲಾಸ್ಟ್, ಅಷ್ಟು ಇದಿದೆ ಗಾಳಿ.
ಮಲ್ಸೇಜ್ ಘಾಟ್ ಅಂತ ಹೋಗಿದ್ವಿ ನಾನು ಅಕ್ಷಯ್. ವಾಟರ್ ರಿವರ್ಸ್ ಹೊಡೆಯುತ್ತಲ್ಲ, ರಿವರ್ಸ್ ವಾಟರ್ ಫಾಲ್.
ಹಿಂದಿಂದ ವಿಂಡ್ ಹೊಡಿಯುತ್ತಲ್ಲ.
ಹ್ಮ್ ಸೊ ಈಗ ವಿಂಟರ್ ಆಗಿರೋದ್ರಿಂದ ನೀರೆಲ್ಲೂ ಇಲ್ಲ. ಅದೇ ನೀವು ರನ್ ರೈನಿ ಸೀಸನ್ ಆದಮೇಲೆ ಬನ್ನಿ, ಇಲ್ಲೆಲ್ಲ ಫುಲ್ಲು ನೀರು ಸುರಿತಾ ಇರುತ್ತೆ. ಇವಾಗ ಆ್ಯಕ್ಚುಲಿ ನೀರೇ ಇಲ್ಲ. ಬನ್ನಿ, let's go. ಇನ್ಯಾವುದು ಲೊಕೇಶನ್ ನೋಡೋಕ್ಕಾಗಲ್ಲ, ಯಾಕಂದರೆ ತುಂಬ ಚಳಿ ಇದೆ. Almost three forty five time ಈಗ. ನೋಡೋಣ.